ನನ್ನೆಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ಈ ವಿಡಿಯೋದಲ್ಲಿ head of family based address change ಅಂದರೆ, ಈಗ ರೂಲ್ಸ್ ಏನಾಗಿದೆ, ಗಂಡನ ಹೆಸರು ಸೇರಿಸುವ ಹಾಗೆ ಇಲ್ಲ. ಅದಕ್ಕೆ ಅಡ್ರೆಸ್ನಲ್ಲಿ ಮೊದಲಿಗೆ ಇತ್ತು, ಈಸಿಯಾಗಿ ಸೇರಿಸ್ತಾ ಇದ್ದೀವಿ, ಈಗಿಲ್ಲ. ಅದನ್ನು ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಎಂಟರ್ ಮೈ ಆಧಾರ್, ಮೈ ಆಧಾರ್ ಲಾಗಿನ್ನಲ್ಲಿ ಹೋಗಿ ಆಧಾರ್ ಕಾರ್ಡ್ ನಂಬರ್ ಹಾಕಿ, ಕ್ಯಾಪ್ಚಾ ಎಂಟ್ರ್ ಮಾಡಿ, ಲಾಗಿನ್ ವಿತ್ OTP ಅಂತ ಕೊಡಬೇಕು. ಲಾಗಿನ್ ವಿತ್ OTP ಅಂತ ಕೊಟ್ಟ ಮೇಲೆ 6 ಡಿಜಿಟು OTP ಬರುತ್ತೆ. 6 ಡಿಜಿಟ್ OTP ಬಂದಮೇಲೆ OTPನ ಹಾಕಿ ಲಾಗಿನ್ ಮಾಡಬೇಕು. ಸಿಂಪಲ್ ಆಗಿದೆ ನೋಡಿ. Head of family based address change ಯಾವ ಥರ ಮಾಡೋದಂತ ನೋಡಿ. ಮೊದಲಿಗೆ ನಾ ಹೇಳಿದಾಗೆ ಅಡ್ರೆಸ್ ಚೇಂಜಲ್ಲಿ ಅಪ್ಡೇಟ್ ಅಡ್ರೆಸ್ ಆನ್ಲೈನ್ ಅಂತಿತ್ತು. ಅದು ಮೊದಲಿಗೆ ಈಸಿಯಾಗಿ ಆಗ್ತಿತ್ತು, ಈಗಿಲ್ಲ. ಗಂಡನ ಹೆಸರು ಸೇರಿಸೋದು ರೂಲ್ಸ್ ಚೇಂಜ್ ಆಗಿದೆ. ಅದಕ್ಕೆ ನೋಡಿ, ಮೈ ಆಧಾರ್ ಲಾಗಿನ್ ಮಾಡಿದ್ಮೇಲೆ ಕ್ಯಾಪ್ಚಾ ಬಂತು, OTP ಆಯಿತು. ಈ ಥರ ಪೇಜ್ ಓಪನ್ ಆಗುತ್ತೆ ನೋಡಿ. ಅಡ್ರೆಸ್ ಅಪ್ಡೇಟ್ ಅಂತ ಇದೆ ಫಸ್ಟ್ನೇ ಆಪ್ಷನ್. ಇದು ಲೇಡೀಸ್ ಅಂದರೆ ನಾವು ಯಾರು ಆಧಾರ್ ಕಾರ್ಡಿನಲ್ಲಿ ಗಂಡನ ಹೆಸರು ಸೇರಿಸ್ತಾ ಇದೀವೋ ಅವರ ಹೆಣ್ಣು ಮಕ್ಕಳದು ಆಧಾರ್ ಕಾರ್ಡ್ ಲಾಗಿನ್ ಮಾಡಬೇಕು. ಅಂದರೆ ಫೀಮೇಲ್ ಯಾರಿದ್ದಾರೋ ಆ ಅಡ್ರೆಸ್ ಅಪ್ಡೇಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ, ಮೊದಲಿಗೆ ಅಪ್ಡೇಟ್ ಅಡ್ರೆಸ್ ಯೂಸಿಂಗ್ ಡಾಕ್ಯುಮೆಂಟ್ ಅಂತಿತ್ತು. ಈಗ head of family members Aadhaar ಅಂತ ಆಪ್ಷನ್ ಮೇಲೆ ಅದ್ರ ಬಾಜು ಇರೋದು ತಗೋಬೇಕು. ಇಲ್ಲೇನಿದೆ, ಸಿಂಪಲ್ ಆಗಿದೆ. ಇಲ್ಲಿ enter Aadhaar number of HOF ಅಂದರೆ ನೀವು ಅವರ ಗಂಡನ ಆಧಾರ್ ಕಾರ್ಡನ್ನು ಎಂಟ್ರ್ ಮಾಡಬೇಕು. ಇಲ್ಲಿ ಗಂಡನ ಆಧಾರ್ ಕಾರ್ಡ್ ಎಂಟ್ರ್ ಮಾಡಿ ಹೊರಗಡೆ ಕ್ಲಿಕ್ ಮಾಡಿದಾಗ ನೋಡಿ, mobile number of head of family ಅಂದರೆ ನಾಲ್ಕು ಮೊಬೈಲ್ ನಂಬರ್ ಯಾವ್ದು ಲಿಂಕ್ ಇದೆ ಅವ್ರ ಗಂಡಂದು ಅದು ತೋರಿಸುತ್ತೆ. ತೋರಿಸಿದ ಮೇಲೆ ನೋಡಿ, ಸೆಲೆಕ್ಟ್ HOF relation ಏನಾಗ್ತಾರೆ ಇವರು. ಹೆಂಡತಿಯಾಗಿರೋದ್ರಿಂದ ಸ್ಪೌಸ್ ಅಂತ ತಂದಿದ್ವಿ. ಅಂದರೆ ಮಗು, ಚೈಲ್ಡು, ಫಾದರು, ಮದರು ಎಲ್ಲ ಇರುತ್ತೆ, ಲೀಗಲ್ ಗಾರ್ಡಿಯನು. ಮತ್ತು ಡಾಕ್ಯುಮೆಂಟ್ ಏನಂದರೆ self declaration as per notified format for HOF based address update. Self declaration ಅಂತ ಏನು ಫಾರ್ಮ್ ಇದೆ HOFದು, ಯಾವ ಥರ ತುಂಬೋದಂದರೆ, first I head of the family name ಹಾಕಿ, ಆಮೇಲೆ name as per as in Aadhaar ಹಾಕಿ, ಆಮೇಲೆ head of the family address ಹಾಕಬೇಕು. ಹಾಕಿದ ಮೇಲೆ ಅಡ್ರೆಸ್ ಆ್ಯಸ್ ಪ್ರೊವೈಡೆಡ್ In the Aadhaar ಮತ್ತು ಹೋಲ್ಡಿಂಗ್ ಆಧಾರ್ ನಂಬರ್, ಆಧಾರ್ ನಂಬರ್ ಹಾಕಬೇಕು. ಫಸ್ಟ್ ಮೇಲೆ ಫಸ್ಟ್ ಆಯ್ ಅಂತ ಏನು ಫಸ್ಟ್ ಕಾಲಮಲ್ಲಿದೆ ಮೇಲುಗಡೆ ನಾವೇನು ಮಾರ್ಕ್ ತೋರಿಸಿದ್ವಿ, ಅಲ್ಲಿ head of the family name, ಅವ್ರ ಅಡ್ರೆಸ್ ಹಿಂದ್ಗಡೆ, ಅಂದರೆ ತಂದೆದು ಬಿಟ್ಟು ಉಳ್ಕೆದೇನಿದೆ ಮನೆ ನಂಬರು, ಅದು ವಿಲೇಜು ಗಿಲೇಜ್ ಏನು ಇದೆ ಕರೆಕ್ಟಾಗಿ ಹಾಕಿ ಆಮೇಲೆ ಆಧಾರ್ ನಂಬರ್ ಹಾಕಬೇಕು. ಆಮೇಲೆ ಕೆಳಗಡೆ 1 ಅಂತ ಇದೆ ರೋಮನಲ್ಲಿ, that resident ಅಂದರೆ ಇವರು ಮಿಸ್ಸಸ್ ಆಗಿರೋದ್ರಿಂದ ಮಿಸ್ಟರ್ ಕಾಟ್ ಹಾಕಿ, ಸ್ಕ್ರ್ಯಾಚ್ ಹಾಕಿ, ಕ್ಯಾಂಡಿಡೇಟ್ ನೇಮ್ ಹಾಕಿ, ಹೋಲ್ಡಿಂಗ್ ಆಧಾರ್ ನಂಬರ್ ಅಂತ ಇದೆ. ಅಂದರೆ ಕ್ಯಾಂಡಿಡೇಟದು ಆಧಾರ್ ಕಾರ್ಡ್, ಇವ್ರು ಯಾರ್ದು ಅಡ್ರೆಸ್ ಚೇಂಜ್ ಮಾಡ್ತಾಯಿದ್ದು ಅವ್ರದ್ದೇ ನೇಮು, ಅವ್ರದ್ದೇ ಆಧಾರ್ ಕಾರ್ಡ್ ನಂಬರು. ಇವರು ಏನಾಗ್ತಾರೆ ರಿಲೇಟೆಡ್ ಟು ಮೀ ಯಾಸ್ ಅಂದರೆ ಸ್ಪೌಸ್, ಅಂದರೆ ವೈಫ್ ಆಗಿರೋದ್ರಿಂದ ಇವರು ಈ husband head of ಫ್ಯಾಮ್ಲಿಗೆ ಗಂಡ ಅವರು ಅಂದರೆ ಹೆಂಡ್ತಿ ಆಗೋದ್ರಿಂದ ಸ್ಪೌಸ್ ಅಂತ ಹಾಕಿದ್ದೀವಿ. ನೆಕ್ಸ್ಟು ಫಾದರು ಏನಾದರೂ ಆಗ್ತದೆ, ಮಕ್ಳಿಗೆ ಏನಾದ್ರು ಆಗ್ತದೆ, ಫಾದರು ಮದರು ಏನಿರ್ತಾರೋ ಅದನ್ನು ಹಾಕಬೇಕು. ನೆಕ್ಸ್ಟ್ ಎರಡನೇ ಕಾಲಮಲ್ಲಿ ಕೂಡ ಕ್ಯಾಂಡಿಡೇಟ್ ನೇಮ್ ಹಾಕಬೇಕು, ಏನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ನೆಕ್ಸ್ಟ್ ಮೂರನೇ ಕಾಲಮ್ನಲ್ಲಿ ಈಗೇನು ಯಾರು ಅಡ್ರೆಸ್ ಚೇಂಜ್ ಮಾಡ್ತಿದ್ವು ಕ್ಯಾಂಡಿಡೇಟ್ ನೇಮ್. ಕ್ಯಾಂಡಿಡೇಟ್ ನೇಮ್ ಅಂದರೆ ಹೆಡ್ ಆಫ್ the ಫ್ಯಾಮಿಲಿದು ಫಸ್ಟ್ ತುಂಬಿದ ಮೇಲೆ ಮುಗೀತು. ಉಳ್ಕೆದ ಕಡೆ ಎಲ್ಲ ಕಡೆಯೂ ಕ್ಯಾಂಡಿಡೇಟ್ ನಂಬರು, ಅವ್ರ ಆಧಾರ್ ಕಾರ್ಡ್ ನಂಬರು ಹೆಂಗೆ ಆಧಾರ್ ಕಾರ್ಡ್ನಲ್ಲಿದೆಯೋ ಅದೇ ಥರ ತುಂಬಿ ಡೇಟ್ ಹಾಕಿ ಕೆಳಗಡೆ ಸೈನ್ ಮಾಡಬೇಕು. Head of the family sign ಮಾಡಿದ ಮೇಲೆ ಅಪ್ಲೋಡ್ ಮಾಡಬೇಕು. ಅದನ್ನ ಸ್ಕ್ಯಾನ್ ಮಾಡಿದ ಮೇಲೆ ಮತ್ತು ಇಲ್ಲಿ ಅಪ್ಲೋಡ್ ಮಾಡಬೇಕು. ಸೆಲೆಕ್ಟ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಅಂದರೆ self declaration as notified former for head of family based. ಈಗೇನು ನಾನು ಯಾವ ಥರ ತುಂಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ಅದು ತುಂಬಿದ ಮೇಲೆ ಸ್ಕ್ಯಾನ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡಬೇಕು. ಯಾವ ಥರ ಅಪ್ಲೋಡ್ ಮಾಡೋದು ನೋಡಿ, ಆಲ್ರೆಡಿ ಸ್ಕ್ಯಾನ್ ಮಾಡಿಟ್ಟಿದ್ವಿ. ಇಲ್ಲಿ ರೆಡ್ ಬಂತು, ಡಾಕ್ಯುಮೆಂಟ್ ಫಾರ್ಮೇಟ್ not supported. ಇಲ್ಲಿ ಬೇಕಾಗಿರೋ ಫಾರ್ಮೇಟ್ ಏನಂದರೆ JPEG, PNG, PDF ಮೂರು ಫಾರ್ಮೇಟಲ್ಲಿ ಸ್ಕ್ಯಾನ್ ಮಾಡಿರೋದು ಅಪ್ಲೋಡ್ ಮಾಡಬೇಕು. PDF ಇದೆ. ಈಗ ನೋಡಿ ಗ್ರೀನ್ ಬಂತು, ಆಗಲೇ ರೆಡ್ ಬಂದಿತ್ತು, ಈಗ ಗ್ರೀನ್ ಬಂತು. ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಈಗೇನಿದೆ ಸೆಲ್ಫ್ ಡಿಕ್ಲರೇಷನ್ ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಏನಿದೆ ಪೇಮೆಂಟು. ಕೇವಲ ಒಂದೆರಡು ಸ್ಟೆಪ್ನಲ್ಲೇ ಇದು ಕ್ಲಿಯರಾಗಿ ಕಂಪ್ಲೀಟ್ ಆಗುತ್ತೆ. ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಯಾವ ಥರ ಇರುತ್ತೆ ಅದು ಲಿಂಕಲ್ಲಿ ಇರುತ್ತೆ. ನಾವು ಏನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀವಿ, ಆ ಲಿಂಕ್ ಪ್ರಕಾರ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವ ಥರ ತುಂಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಹಾಕಿದ ಮೇಲೆ ಆಮೇಲೆ I hereby pay you biz ಅಂತ ಪೇಮೆಂಟ್ ಮೆಥಡ್ ತೊಗೊಳ್ಳಿ. ಮೇಕ್ ಪೇಮೆಂಟ್ ಅಂತ ಕೊಡಿ. ಮೇಕ್ ಪೇಮೆಂಟ್ ಅಂತ ಕೊಟ್ಟ ಮೇಲೆ ಪೇ you ಬಿಜ್ ಕೊಟ್ಟ ಮೇಲೆ ಲೋಡಿಂಗ್ ಆಗ್ತಾಯಿದೆ ಪೇಮೆಂಟಿಗೆ.
ಪೇಮೆಂಟಿಗೆ ಆಗ್ತಾಯಿದೆ. ಆದಮೇಲೆ ನೋಡೋಣ, ಸ್ಲೋ ಆಗಿದೆ, ನೆಟ್ವರ್ಕ್ ಸ್ಲೋ ಆಗಿರೋದ್ರಿಂದ ಸ್ಲೋ ಆಗಿರುತ್ತೆ. ನೋಡಿ, ಹೇಳಿದಾಗೆ ನೆಟ್ವರ್ಕ್ ಸ್ಲೋ ಇದೆ ಪೇಮೆಂಟದು. ನೋಡೋಣ ಯಾವ ಥರ ಓಪನ್ ಆಗುತ್ತೆ. ಪೇಮೆಂಟಿಗೆ ಆಪ್ಷನ್ ಕೊಟ್ಟಿದ್ದೀವಿ. ಕೊಟ್ಟ ಮೇಲೆ ನೆಕ್ಸ್ಟ್ ಪೇಜ್ ಓಪನ್ ಆಗ್ತಾಯಿದೆ, ಓಪನ್ ಆಗ್ತಾಯಿದೆ. ಸ್ಲೋ ಇರೋದ್ರಿಂದ ನೆಟ್ವರ್ಕ್. ನೋಡೋಣ. ಪೇ you ಬಿಜ್ ಅಂತ ಆಪ್ಷನ್ ತೊಗೊಂಡಿದ್ವಿ. ವೇಟ್ ಅಂತ ಕೊಡಿ. ಪೇಜ್ ಅನ್ರೆಸ್ಪಾನ್ಸಿವ್ ಅಂದರೆ ಸ್ವಲ್ಪ ಸರ್ವರ್ ಸ್ಲೋ ಇರೋದ್ರಿಂದ ರೆಸ್ಪಾನ್ಸ್ ಕರೆಕ್ಟ್ ಮಾಡ್ತಾಯಿಲ್ಲ. ಅದಕ್ಕೆ ನೋಡಿ, UPI ಅಂತ ಇದೆ ಕೆಳಗಡೆ. UPI ಮೇಲೆ ಕ್ಲಿಕ್ ಮಾಡಿ. UPI PhonePe through ಮಾಡ್ಬೋದು. ಫೋನ್ಪೇ, ಗೂಗಲ್ ಪೇ, UPI. ನೀವು ಸ್ಕ್ಯಾನ್ QR ಕೋಡ್ನು ಕೂಡ ಬರುತ್ತೆ ಇದರಲ್ಲಿ. ಡೈರೆಕ್ಟ್ QR ಕೋಡಿಂದನೂ ಕೂಡ ನಾವು ಪೇಮೆಂಟ್ ಮಾಡ್ಬೋದು. UPIಯಲ್ಲಿ ನೋಡಿ, UPI ಮೇಲೆ ಕ್ಲಿಕ್ ಮಾಡಿದ್ದೀವಿ. ಸ್ಲೋ ಇದೆ, ಸ್ಲೋ ಇದೆ. ಅದರಲ್ಲಿ ಫೋನ್ಪೇ ತೊಗೊಳ್ಳಿ. ನಾವು ಮಾಡ್ತಾಯಿರೋ ಫೋನ್ಪೇ ಥ್ರೂ. ಫೋನ್ಪೇ ಮೇಲೆ ಕ್ಲಿಕ್ ಮಾಡಿದ್ವಿ. UPI ID ಕೇಳ್ತಾ ಇದೆ. UPI ID ಅಂದರೆ ನಿಮ್ಮ ಫೋನ್ಪೇಯಲ್ಲಿ UPI ID ಇರುತ್ತೆ, ಅದನ್ನು ಕಾಪಿ ಆ್ಯಂಡ್ ಪೇಸ್ಟ್ ಮಾಡಿ ವೆರಿಫೈ ಅಂತ ಕೊಡಿ. ವೆರಿಫೈ ಅಂತ ಕೊಟ್ಟ ಮೇಲೆ, ವೆರಿಫೈ ಆದಮೇಲೆ ಪ್ರೊಸೀಡ್ ಅಂತ ಬರುತ್ತೆ. ಪ್ರೊಸೀಡ್ ಮಾಡಿ. ಪ್ರೊಸೀಡ್ ಮಾಡಿದ ಮೇಲೆ ನೋಡಿ, ವೆರಿಫೈ ಅಂತ ಕೊಡಿ. ವೆರಿಫೈಡ್ ಅಂತ ಬಂತು. ನೆಕ್ಸ್ಟ್ ಪ್ರೊಸೀಡ್ ಅಂತ ಕೊಡಿ. ಪ್ರೊಸೀಡ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟು ನೋಡಿ, ಸ್ಟೆಪ್ 1 ಫೋನ್ಪೇ. ನಿಮ್ಮ ಫೋನ್ಪೇ ಆ್ಯಪ್ ಓಪನ್ ಮಾಡಿ ನೀನು ಪೇ ಅಂತ ಒಂದು ಆಪ್ಷನ್ ಬಂದಿರುತ್ತೆ ನಿಮಗೆ. ಆಲ್ರೆಡಿ ಆಪ್ಷನ್ ಓಪನ್ ಆಗಿರುತ್ತೆ. ಅದನ್ನು ಫೋನ್ಪೇ ಓಪನ್ ಮಾಡಿ ನೀವು ಪೇಮೆಂಟ್ ಅಲ್ಲಿ ಮಾಡಿದರೆ, ನಿಮ್ಮ ಮೊಬೈಲಲ್ಲಿ ಫೋನ್ಪೇಯಲ್ಲಿ ಪೇಮೆಂಟ್ ಮಾಡಿದರೆ ಇಲ್ಲಿ ಸಕ್ಸಸ್ ಆಗುತ್ತೆ. ನೋಡಿ, ಸಕ್ಸಸ್ ಆದಮೇಲೆ ಇಲ್ಲಿ ಪೇಮೆಂಟ್ ಸಕ್ಸಸ್ ಅಂತ ಆಟೋಮೆಟಿಕ್ ಇದೇನು ಸ್ಟೆಪ್ 1 ಸ್ಟೆಪ್ 2 ಅಂತ ಏನಿದೆ ನೋಡಿ, ಈಗ ಸಕ್ಸಸ್ಸು ಆಗೋ ಚಾನ್ಸ್ ಇದೆ. ನೋಡೋಣ. ಸಕ್ಸಸ್ ಆಯಿತು ನೋಡಿ. ಇದೇನೋ ನೀವು ಫೀಡ್ಬ್ಯಾಕ್ ಕೊಡೋಂಗಿದ್ರೆ ಕೊಡ್ಬೋದು, ಇಲ್ಲಾಂದ್ರೆ ಇಲ್ಲ, ಅದೇನು ಕಂಪಲ್ಸರಿ ಇಲ್ಲ. ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಪೇಮೆಂಟ್ ಸಕ್ಸಸ್ಸು, ಟ್ರಾನ್ಸಾಕ್ಷನ್ ಸಕ್ಸಸ್ ಅಂತ ಬಂದಿದೆ. ಅಕ್ನಾಲಜ್ಮೆಂಟ್ ಡೌನ್ಲೋಡ್ ಮಾಡ್ಕೋಬೇಕು. ಅಕ್ನಾಲಜ್ಮೆಂಟ್ ಡೌನ್ಲೋಡ್ ಮಾಡಿದ ಮೇಲೆ ನೆಕ್ಸ್ಟ್ ಏನಿದೆ, ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತಿದೆ. ಅಕ್ನಾಲಜ್ಮೆಂಟ್ ಅಂದರೆ ನಾವು ಹಾಕಿರೋದು ನೋಡಿ, ಡೌನ್ಲೋಡ್ ಮಾಡಿರೋದು ಈಗ ಓಪನ್ ಮಾಡ್ತಾಯಿದ್ದೀವಿ. ಈಗೇನು ಹಾಕಿದ್ವಲ್ಲ ಪೇಮೆಂಟ್ ಸಕ್ಸಸ್ ಆಗಿರೋದು, ಅಂದರೆ ಪೇಮೆಂಟ್ ಸಕ್ಸಸ್ ಆದಮೇಲೆ ಮುಗೀತಾ ಅನ್ನೋದು ಒಂದು ನಿಮಗೊಂದು ಡೌಟ್ ಇರುತ್ತೆ, ನಮಗೂ ಡೌಟ್ ಇರುತ್ತೆ, ನಿಮಗೆ ಯಾಕೆ ನೋಡಿ.
ಅಕ್ನಾಲೇಜ್ಮೆಂಟು ಇಲ್ಲಿ ಬಂದಿದೆ. SRN number ಅಂತ ಇರುತ್ತೆ. SRN number S ಅಂತಿದ್ದು ಮುಂದೆ ನಂಬರ್ ಬಂದಿರುತ್ತೆ. SRN number ಅಂತೀವಿ. ಅದನ್ನು ಕಾಪಿ ಆ್ಯಂಡ್ ಪೇಸ್ಟ್ ಮಾಡಿ. ಇಲ್ಲಿ ನೋಡಿರಿ, ಇಲ್ಲಿ ಡಿಯರ್ ಅವ್ರ ಹೆಸರು, your address update request has been sent to HOF for acceptance. ಇಲ್ಲಿ ಏನಿದೆ, ಈಗ ಫ್ಯಾಮಿಲಿ ಹೆಡ್ ಯಾರಿದ್ದಾರೋ ಅವರಿಗೆ ಅವ್ರು ಎಕ್ಸೆಪ್ಟ್ ಮಾಡೋ ತನಕ ಇದು ಅಪ್ರೂವ್ ಆಗಲ್ಲ. ನೋಡಿ, ಮತ್ತೆ ಆಲ್ರೆಡಿ ಕ್ಲಿಯರಾಗಿ ಬಂದಿದೆ. SRN ನಮ್ಮ ಕಾಪಿ ಮಾಡ್ಕೋಬೇಕು, ಟೈಪ್ ಮಾಡ್ಕೋಬೇಕು, ಇಲ್ಲ ಬರೆದು ಇಟ್ಕೋಬೇಕು. ಮೈ ಆಧಾರ್ ಲಾಗಿನ್ ಅಂತ ಹೋಗ್ಬೇಕು. ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ಹೆಡ್ ಆಫ್ the family ಅವ್ರದ್ದು ಆಧಾರ್ ಲಾಗಿನ್ ಮಾಡಿಕೊಂಡು ಹೆಡ್ ಆಫ್ ಫ್ಯಾಮಿಲಿ ಅಂತ ತೋರಿಸ್ತೇನೆ ನಿಮಗೆ ಯಾವ ಥರ ಅಂತ. ಅವ್ರು ಎಕ್ಸೆಪ್ಟು ಡಿಕ್ಲೈನ್ ಮಾಡ್ಬೋದು. ಅಂದರೆ ನೋಡಿ, ಇಲ್ಲಿದೆ ನೋಡಿ, ಈಗ ಹೆಂಗೆ ಅಡ್ರೆಸ್ ಸಪ್ರೇಟು, ಡೌನ್ಲೋಡ್ ಆಧಾರ ಎಲ್ಲ ಇರುತ್ತೆ. ಅಲ್ಲಿ ಕೆಳಗಡೆ ಒಂದು ಇಲ್ಲ, ಇನ್ನೊಂದು ಏನಂದರೆ, ಅದಕ್ಕಿಂತ ಮುಂಚೆ ನಾವು ಹಾಕಿರೋ ಅರ್ಜಿ ಸಕ್ಸಸ್ ಆಗಿದೆಯಾ, ಏನು ಪೆಂಡಿಂಗ್ ಇದೆಯಾ, ಯಾವುದು ಅಂತ ನೋಡೋಣ. ನೋಡಿ, ಹಾಕಿರೋ SRN number copy ಮಾಡಿ ಸಬ್ಮಿಟ್ ಮಾಡಿದ್ವಿ. SRN number check Aadhaar enrolment or update ಸ್ಟೇಟಸಲ್ಲಿ ನೋಡಿ, "Your request is pending with your head of family. Please contact your head of family to approve or reject your request." ಅಂದರೆ ಫ್ಯಾಮಿಲಿ ಹೆಡ್ ಅವರು ಅಪ್ರೂವ್ ಅಥವಾ ರಿಜೆಕ್ಟ್ ಮಾಡೋ ತನಕ ನಿಮ್ಮದು ಇದು ಅರ್ಜಿ ಹಾಫ್ ಆಗಿರುತ್ತೆ ಅಷ್ಟೇ, ನಿಂತೇ ಇರುತ್ತೆ, ಅರ್ಧ ಆಗಿರುತ್ತೆ. ನೋಡಿ, ಕ್ಲಿಯರ್ ಆಗಿದೆ. SRN ಅಂದರೆ ನಾವು ಪೇಮೆಂಟ್ ಮಾಡಿದ ಮೇಲೆ SRN copy ಮಾಡಿಕೊಂಡು check enrolment or update status option ತೊಗೊಂಡು ಅದನ್ನು ಕಾಪಿ ಆ್ಯಂಡ್ ಪೇಸ್ಟ್ ಅಥವಾ ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ನಿಮ್ಮ ಫ್ಯಾಮಿಲಿ ಹೆಡ್ಡು ಅಪ್ರೂವನ್ ಮಾಡಬೇಕು, ಎಕ್ಸೆಪ್ಟನ್ನು ಮಾಡಬೇಕು ಅಥವಾ ರಿಜೆಕ್ಟನ್ನು ಮಾಡಬೇಕು ಅಂತ ಇದೆ. ಈಗ ನೋಡೋಣ, ಈಗ ಯಾರು ಹೆಡ್ ಆಫ್ ಫ್ಯಾಮಿಲಿ ಇದ್ದಾರೆ ಅವ್ರದ್ದು ಆಧಾರ್ ಕಾರ್ಡ್ ಲಾಗಿನ್ ಮಾಡ್ತಾಯಿದ್ದೀವಿ. ನೋಡಿ, ಆಧಾರ್ ಕಾರ್ಡು ಎದಕ್ಕೆ ಲಾಗಿನ್ ಮಾಡ್ತೀವಿ? ಹೆಡ್ ಆಫ್ ಫ್ಯಾಮಿಲಿ ಅಂದರೆ ಈಗ ಯಾರು husband ಇದ್ದಾರೆ, ಗಂಡ ಯಾರಿದ್ದಾರೋ, ಈಗ ಅವರು ಹೆಣ್ಮಕ್ಳದ್ದು ಏನು ಹಾಕಿದ್ದೀವಿ ಅಡ್ರೆಸ್ ಚೇಂಜ್ಗೆ, ಅವ್ರದ್ದು ಆಧಾರ್ ಕಾರ್ಡು ಅಪ್ರೂವ್ ಮಾಡ್ಕೋಬೇಕು. ಅದು ಎಕ್ಸೆಪ್ಟ್ ಮಾಡ್ಬೇಕಂದ್ರೆ ಅವರು ಹಸ್ಬೆಂಡದ್ದು ಆಧಾರ್ ಕಾರ್ಡ್ ನಂಬರ್ ಹಾಕಿ, ಕ್ಯಾಪ್ಚಾ ಎಂಟ್ರ್ ಮಾಡಿ, ಲಾಗಿನ್ ವಿತ್ OTP ಅಂತ ಕೊಟ್ಟು ಲಾಗಿನ್ ಮಾಡಬೇಕು. ನೋಡಿ, ಸಿಂಪಲ್ ಆಗಿದೆ. ಹಸ್ಬೆಂಡಿಂದ husband ಏನು ಇವರು head of the family, HOF ಇವರು ಹೆಂಡತಿಗೆ ಅವರು ಇದ್ರ ಮೇಲೆ ಹಾಕ್ತಾಯಿದ್ದೀವಿ. ಅದಕ್ಕೆ ನಾವು ಅವ್ರದ್ದು ಲಾಗಿನ್ ಮಾಡ್ಕೋಬೇಕು. OTP ತಗೊಂಡು ಲಾಗಿನ್ ಮಾಡ್ಕೋಬೇಕು. ಯಾರು? ಹಸ್ಬೆಂಡದು.
ಸಿಂಪಲ್ ಆಗಿದೆ ಇದು, ಕ್ಲಿಯರ್ ಕಟ್ ಆಗಿ ನೋಡಿ. ಆ husband ಹೆಡ್ ಆಫ್ ಫ್ಯಾಮಿಲಿದು ಆಧಾರ್ ಕಾರ್ಡ್ ನಂಬರ್ ಹಾಕಿ ಕ್ಯಾಪ್ಚಾ ಎಂಟ್ರ್ ಮಾಡಿ ಲಾಗಿನ್ ವಿತ್ OTP ಅಂತ ಕೊಟ್ಟಾಗ OTP 6 digit OTP ಬರುತ್ತೆ. ಲಾಗಿನ್ ಬರ್ತಾಯಿದೆ ನೋಡಿ. ಲಾಗಿನ್ ನೋಡಿ, ಅಡ್ರೆಸ್ ಅಪ್ಡೇಟು ಡೌನ್ಲೋಡ್ ಆಧಾರ ಅಂತ ಈ ಥರ ಇರುತ್ತೆ. ಇದು ಯಾರು husband change ಮಾಡ್ತಾ ಇರೋದ್ರಿಂದ ಕೆಳಗಡೆ my head of family requests ಅಂತ ಇರುತ್ತೆ. ಇದೇನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಅಲ್ಲಿ ಈಗೇನು ಪೇಮೆಂಟ್ ಸಕ್ಸಸ್ ಆದಮೇಲೆ SRN number ಬಂದಿತ್ತು, ಅದೇನು ಕಾಪಿ ಮಾಡ್ಕೊಂಡು ಅಥವಾ ಬರ್ಕೊಂಡು ಏನು ಇಟ್ಕೊಂಡಿದ್ದೀವಿ ಅದನ್ನೇ ಎಂಟ್ರ್ ಮಾಡ್ತಾಯಿದ್ದೀವಿ. ಎಂಟ್ರ್ ಮಾಡಿ ಹೊರಗಡೆ ಕ್ಲಿಕ್ ಮಾಡಿದ ಮೇಲೆ you have received a request to above SRN ಅಂದರೆ ಅವ್ರ ಹೆಂಡತಿ ಹೆಸರು ಜೊತೆ ಎಕ್ಸೆಪ್ಟನ್ ಮಾಡಿ ಇದನ್ನು ಮಾಡಿ. ಇಲ್ಲಿ ನೋಡಿ, ನಾವು ಎಕ್ಸೆಪ್ಟ್ ಮಾಡಿದ್ದೀವಿ, ಯಾಕಂದರೆ ಅವ್ರಿಗೆ ಅಡ್ರೆಸ್ ಚೇಂಜ್ಗೆ ಎಕ್ಸೆಪ್ಟ್ ಮಾಡಲೇಬೇಕು. You have accepted to your head of family to sharing your address ಅಂತ ಬಂದುಬಿಡ್ತು. ಅಂದರೆ ನೀವು ಅಡ್ರೆಸ್ ಚೇಂಜಿಗೆ ನೀವು ಎಕ್ಸೆಪ್ಟ್ ಮಾಡಿದ್ದೀರಿ ಅಂತ ಬಂತು. ಆಮೇಲೆ ಸಿಂಪಲ್ ಆಗಿದೆ, ಅಡ್ರೆಸ್ ಚೇಂಜ್ಗೆ ಎಕ್ಸೆಪ್ಟ್ ಮಾಡಿದ್ದೀವಿ ಅಂತ ಬಂತು. ಆಮೇಲೆ ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಪ್ರೊಸೀಜರ್ ಇದು ಎಕ್ಸೆಪ್ಟ್ ಆಯಿತು. ಈಗೇನು ಉಳಿದಿಲ್ಲ, ಯಾಕಂದರೆ ಆಲ್ರೆಡಿ ಎಕ್ಸೆಪ್ಟ್ ಆದಮೇಲೆ ಅದು ಕಾಪಿ ಆ್ಯಂಡ್ ಪೇಸ್ಟ್ ಮಾಡಿ my head of family request ಮೇಲೆ ಹೋದ್ಮೇಲೆ ಏನಿರಲ್ಲ, ಲಾಗೌಟ್ ಮಾಡಬೇಕು. ಲಾಗೌಟ್ ಮಾಡಿದ ಮೇಲೆ ನೆಕ್ಸ್ಟ್ ಏನಿದೆ, ಈಗ ಮೈ ಆಧಾರ್ ಲಾಗಿನಲ್ಲಿ ಹೋಗಿ check enrolment or update status ಅಂತ ಹೋಗಿ ಈಗ ಹಾಕಿರೋದು ಅರ್ಜಿ SRN number copy ಮಾಡಿಕೊಂಡು ಕ್ಯಾಪ್ಚಾ ಎಂಟ್ರ್ ಮಾಡಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ಮೇಲೆ ಇದು ಲಾಂಗ್ ವಿಡಿಯೋ ಇದೆ ನೋಡಿ. Your request has been reviewed by our back end operator and currently being processed by our back end team ಅಂತ ಬಂದಿದೆ. ಈಗ ಎಕ್ಸೆಪ್ಟ್ ಆಯ್ತು ಇದು ಅರ್ಜಿ ಈಗ ಬಿತ್ತು, ಮೊದಲಿಗೆ ಬಿದ್ದಿದ್ದಿಲ್ಲ. Head of family request accept ಮಾಡೋ ತನಕ ಬಿದ್ದಿರಲಿಲ್ಲ, ಈಗ ಬಿತ್ತು ನೋಡಿ, ಸಿಂಪಲ್ ಆಗಿದೆ. ಇದೆಲ್ಲ ಆದಮೇಲೆ ಈಗ ಕೆಲವು ದಿನಗಳ ನಂತರ ನಾವು ಸೇಮ್ ಮೈ ಆಧಾರ್ ಲಾಗಿನ್ ಅಂತ ಮೈ ಆಧಾರ್ ಅಂತ ಸರ್ಚ್ ಮಾಡಿ ಸೇಮ್ ಏನಿದೆ option check Aadhaar update or request ಅಂದರೆ ನಿಮಗೆ ಈಗೇನು ಲಾಸ್ಟಿಗೆ SRN number 4 digit ಬೇಕಾದ್ರೆ ಚೆಕ್ ಮಾಡ್ಕೊತ ಬನ್ನಿ, ನಾವು ತೋರಿಸ್ತೀವಿ ನಿಮಗೆ ವಿತ್ ಪ್ರೂಫು ಅಪ್ರೂವ್ ಆಗಿದೆಯಾ ಇಲ್ಲ ಅಂಥೇಳಿ. ನಾನು ಕೆಲವು ದಿನಗಳ ಬಿಟ್ಟ ನಂತರ ಅಂದರೆ ಒಂದು 10-15 ದಿನ ಆದಮೇಲೆ check enrolment or update status ಅದು ಯಾವ್ದು SRN number ಇದೆ ಅದನ್ನೇ ಏನು ಮಾಡ್ತಾಯಿದ್ದೀವಿ, ಚೆಕ್ ಮಾಡ್ತಾಯಿದ್ದೀವಿ ನೋಡಿ. SRN ಅಂತ ಹೊಡಿಬೇಕು, ಆನ್ಲೈನ್ ಆಗಿರೋದನ್ನು SRN ಅಂತ ಹೊಡೆದು ಕಾಪಿ ಆ್ಯಂಡ್ ಪೇಸ್ಟ್ ಮಾಡಿ ಕ್ಯಾಪ್ಚಾ ಎಂಟ್ರ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಆಗಿದೆಯಾ ಇಲ್ವಾ ಅನ್ನೋದು ನಮಗೆ ಡೌಟು. ನಾವು ಹಾಕಿರೋದು ಆಗಸ್ಟ್ 24ನೇ ತಾರೀಕು, ನಾನು ಚೆಕ್ ಮಾಡ್ತಾ ಇರೋದು ನವಂಬರ್ 1ನೇ ತಾರೀಕು ನೋಡೋಣ. Your Aadhaar has been update while your ಇದೇನಾಗಿದೆ, already update ಆಗಿದೆ. ನೋಡಿ, ಇಲ್ಲಿ SRN number 9480, last ನಾಲ್ಕು ನಂಬರು ನಾವೇನು ಬ್ಲರ್ ಮಾಡಿ ತೋರಿಸಿದ್ವಿ. ನಾಲ್ಕು ನಂಬರು ಹಾಕಿರೋದು, ಅಪ್ರೂವ್ ಆಗಿರೋದು ಎರಡು ಕೂಡ ನಾವು ವಿತ್ ಪ್ರೂಫೇ ತೋರಿಸ್ತಾ ಇದ್ದೀವಿ. Head of the family basis approve ಆಗಿದೆ. ಸಿಂಪಲ್ ಆಗಿದೆ. ನೋಡಿ, ಯಾವ ಥರ head of the family members ಆಧಾರಿಂದ address ಯಾವ ಥರ ಚೇಂಜ್ ಮಾಡೋದಂತ ಲಾಂಗ್ ಪ್ರೊಸೀಜರ್. ಸಿಂಪಲ್ಲಾಗಿ ನಿಮಗೆ ಹೇಳೋಕ್ಕೆ ಲಾಂಗ್ ಪ್ರೊಸೀಜರ್ ಆಗಿದೆ. 5 ನಿಮಿಷದಲ್ಲೇ ನಾವು ಅರ್ಜಿ ಹಾಕ್ಬೋದು. ನಿಮಗೆ ತಿಳಿಸಿ ಹೇಳೋಕ್ಕೆ ಟೈಮ್ ತೊಗೊಂಡಿದೆ. ನೋಡಿ, ಈ ವಿಡಿಯೋ ಯಾರೆಲ್ಲರಿಗೆ ಇಷ್ಟ ಆಗಿದೆ ಎಲ್ಲರಿಗೂ ಶೇರ್ ಮಾಡಿ. ಯಾವ ಥರ husband name ಸೇರಿಸೋದಂತ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ.